ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಪಾಕಿಸ್ತಾನದ ವಿರುದ್ಧ ಪ್ರತೀಕಾರಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಕಳೆದ ಒಂದು ವಾರದಿಂದ ಸರಣಿ ಸಭೆಗಳನ್ನ ನಡೆಸಿದ್ದ ಪ್ರಧಾನಿ ನರೇಂದ್ರ ಮೋದಿ ಇದೀಗ ಸೇನಾ ಪಡೆಗಳಿಗೆ ಫುಲ್ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಹೌದು, ಪ್ರತೀಕಾರ ಯಾವ ರೀತಿ ತೀರಿಸ್ಕೊಳ್ಬೇಕು, ಯುದ್ಧ ಮಾಡ್ಬೇಕಾ, ಸೀಮಿತ ಕಾರ್ಯಾಚರಣೆ ನಡೆಸಬೇಕಾ, ಇದೆಲ್ಲವನ್ನ ನೀವೇ ನಿರ್ಧರಿಸಿ ಗೋಹೆಡ್ ಅನ್ನುವಂತ ಒಂದು ಸಂದೇಶವನ್ನ ಸೇನೆಗೆ ರವಾನಿಸಿದ್ದಾರೆ ಇವತ್ತಿನ ಮೀಟಿಂಗ್ ಸಂದರ್ಭದಲ್ಲಿ.
ಪಾಕಿಸ್ತಾನದ ಮೇಲೆ ದಾಳಿ ಫಿಕ್ಸ್, ಸೇನೆಗೆ ಸಂಪೂರ್ಣ ಅಧಿಕಾರ.
India will identify, track and punish every terrorist.
Target, ಸಮಯ ನಿರ್ಧರಿಸಿ, ಸೇನೆಗೆ ಮೋದಿ ಪರ್ಮಿಷನ್.
हमारे पास समय सीमित है, लक्ष्य बड़े हैं।
ಪಹಲ್ಗಾಮ್ ಪ್ರತೀಕಾರಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಪಾಕಿಸ್ತಾನಕ್ಕೆ ಮಿಲಿಟರಿ ಮೂಲಕವೇ ಪಾಠ ಕಲಿಸೋಕೆ ಭಾರತ ನಿರ್ಧಾರ ಮಾಡಿದೆ. ಕಳೆದೊಂದು ವಾರದಿಂದ ಪ್ರಧಾನಿ ಮೋದಿ ರಕ್ಷಣಾ ಸಚಿವರು, ಸೇನಾಪಡೆಗಳ ಮುಖ್ಯಸ್ಥರ ಜೊತೆಗೆ ಬ್ಯಾಕ್ ಟು ಬ್ಯಾಕ್ ಸಭೆಗಳನ್ನ ನಡೆಸಿದ್ರು. ಇವತ್ತು ಕೂಡ ಪ್ರಧಾನಿ ಮೋದಿ ನೇತೃತ್ವದಲ್ಲಿ ನಡೆದ ಹೈ ವೋಲ್ಟೇಜ್ ಸಭೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಮೂರು ರಕ್ಷಣಾ ಪಡೆಗಳ ಮುಖ್ಯಸ್ಥ ಅನಿಲ್ ಚೌಹಾಣ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್, ವಾಯುಪಡೆ, ಭೂಸೇನೆ, ನೌಕಾಪಡೆಗಳ ಮುಖ್ಯಸ್ಥರು ಪಾಲ್ಗೊಂಡಿದ್ರು. ಸಭೆಯಲ್ಲಿ ಸುದೀರ್ಘವಾಗಿ ಸೇನಾ ಕಾರ್ಯಾಚರಣೆ ಬಗ್ಗೆ ಚರ್ಚಿಸಿರುವ ಪ್ರಧಾನಿ ಸೇನೆಗೆ ಸಂಪೂರ್ಣ ಅಧಿಕಾರ ಕೊಟ್ಟಿದ್ದಾರೆ. ಪಾಕಿಸ್ತಾನದ ವಿರುದ್ಧ ಮಿಲಿಟರಿ ಕಾರ್ಯಾಚರಣೆಗೆ ಭಾರತ ನಿರ್ಧಾರ ಮಾಡಿದೆ. ಪಾಕಿಸ್ತಾನಕ್ಕೆ ಯಾವ ರೀತಿಯ ಉತ್ತರ ಕೊಡಬೇಕು ಅನ್ನೋದನ್ನ ಸೇನೆಯೇ ನಿರ್ಧರಿಸಲಿ, ಟಾರ್ಗೆಟ್ ಸ್ಥಳ ಮತ್ತು ಸಮಯವನ್ನ ಸೇನೆಯೇ ನಿರ್ಧಾರ ಮಾಡಲಿ ಅಂತ ಮೋದಿ ಹೇಳಿದ್ದಾರೆ. ಹೈ ಲೆವೆಲ್ ಸಭೆಯಲ್ಲಿ ಸೇನೆಗೆ ಪರಮಾಧಿಕಾರ ಕೊಟ್ಟಿರೋದಾಗಿ ಪ್ರಧಾನಿ ಮೋದಿ ಹೇಳಿದ್ದಾರೆ. ನಾಳೆ ಮೋದಿ ನೇತೃತ್ವದಲ್ಲಿ ಭದ್ರತೆ ಕುರಿತ ಮಹತ್ವದ ಸಂಪುಟ ಸಮಿತಿ ಸಭೆ ನಡೆಯಲಿದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಮೋದಿ ನೇತೃತ್ವದಲ್ಲಿ ಸಂಪುಟ ಸಭೆ ನಡೆಯಲಿದ್ದು, ಸಭೆಯಲ್ಲಿ ಕೇಂದ್ರ ಗೃಹ ಸಚಿವ Amit Shah, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್, ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಪಾಲ್ಗೊಳ್ಳಲಿದ್ದಾರೆ. ಈ ಸಭೆಯ ನಂತರ ಪ್ರಧಾನಿ ಮೋದಿ ಅಧಿಕೃತವಾಗಿ ತಮ್ಮ ನಿರ್ಧಾರ ಪ್ರಕಟಿಸುವ ಸಾಧ್ಯತೆ ಇದೆ. ಇದೀಗ ಸೇನೆ ಪಾಕ್ಗೆ ಪಾಠ ಕಲಿಸೋದು ಫಿಕ್ಸ್ ಆಗಿದ್ದು, ಪ್ರಧಾನಿ ಮೋದಿ ಗೃಹ ಸಚಿವ Amit Shah ಜೊತೆಗೂ ಪ್ರತ್ಯೇಕ ಸಭೆ ನಡೆಸಿದ್ದಾರೆ. ದೇಶಾದ್ಯಂತ ಆಂತರಿಕ ಭದ್ರತೆ ಹೆಚ್ಚಳಕ್ಕೂ ಸಜ್ಜು. ಅರೆಸೇನಾ ಪಡೆಗಳ ಜೊತೆಗೆ Amit Shah ಸಭೆ. ಒಂದೆಡೆ ಪಾಕಿಸ್ತಾನದ ವಿರುದ್ಧ ಸಮರಕ್ಕೆ ಸೇನೆಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ರೆ, ಮತ್ತೊಂದೆಡೆ ಆಂತರಿಕ ಭದ್ರತೆಯನ್ನು ಬಿಗಿಗೊಳಿಸಲು ಗೃಹ ಸಚಿವ Amit Shah ಮುಂದಾಗಿದ್ದಾರೆ. ಈ ಸಂಬಂಧ ಅರೆಸೇನಾ ಪಡೆಗಳ ಜೊತೆಗೆ ಉನ್ನತ ಮಟ್ಟದ ಸಭೆ ನಡೆಸಿದ್ರು.
ಸಭೆಯಲ್ಲಿ ಹೋಮ್ ಸೆಕ್ರೆಟರಿ ಗೋವಿಂದ್ ಮೋಹನ್, ಗಡಿ ಭದ್ರತಾ ಪಡೆಯ ಡೈರೆಕ್ಟರ್ ಜನರಲ್, ಅಸ್ಸಾಂ ರೈಫಲ್ಸ್ನ director general, N S G commando director ಜನರಲ್ಗಳು ಮತ್ತು ಸಿಆರ್ಪಿಎಫ್ನ ಹಿರಿಯ ಅಧಿಕಾರಿಗಳು, ಸೀಮಾ ಸಶಸ್ತ್ರ ದಳ, ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆಗಳ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿದ್ರು. ಹಲವು ದಿನಗಳಿಂದ ನೂರ ನಲವತ್ತು ಕೋಟಿ ಜನ ಕಾಯ್ತಾ ಇದ್ದದ್ದು ಇದೇ ಸಂದರ್ಭಕ್ಕಾಗಿ. ಯಾವಾಗ ಪಾಕಿಗಳಿಗೆ ಸೇನೆ ಉತ್ತರ ಕೊಡುತ್ತೋ ಅಂತಿದ್ರು. ಇದೀಗ ಸೇನೆಗೆ ಫ್ರೀ ಹ್ಯಾಂಡ್ ಕೊಟ್ಟಿರೋದ್ರಿಂದ ಪಾಕಿಸ್ತಾನದ ಮೇಲೆ ಯಾವಾಗ ಬೇಕಾದರೂ ದಾಳಿಯಾಗಬಹುದು, ಯಾವಾಗ ಬೇಕಾದರೂ ಮುಗಿಬೀಳಬಹುದು. ಶಸ್ತ್ರಾಸ್ತ್ರಗಳು ರೆಡಿ, ಯೋಧರು ರೆಡಿ, ಫೈಟರ್ ಜೆಟ್ಗಳು, ಯುದ್ಧ ನೌಕೆಗಳು, ಆರ್ಟಿಲರಿ ಗನ್, ಡ್ರೋನ್, ಕ್ಷಿಪಣಿಗಳು ಎಲ್ಲವೂ ರೆಡಿ. ಬಾಕಿ ಇರೋದು ಒಂದೇ, ಭಾರತದ ಸೇನೆ ಎಲ್ಲಿ, ಯಾವಾಗ, ಹೇಗೆ ಹೊಡೆಯುತ್ತೆ ಅನ್ನೋದಷ್ಟೇ. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.